ಮಳೆಗಾಲ ಬಂತು ಅಂದರೆ ಸಾಕು, ನಾನು ಚಿಕ್ಕವಳಿದ್ದಾಗ ನಮ್ಮಜ್ಜಿ ನಮ್ಮಮ್ಮೆಲ್ಲ ಇದೇ ರೀತಿ ಸಾರು ಮಾಡ್ತಾಯಿದ್ರು. ಮಳೆಗಾಲದಲ್ಲಿ ಎಲ್ಲ ಗಿಡಗಳು ಚೆನ್ನಾಗಿ ಚಿಗುರುಕೊಂಡಿರುತ್ತೆ. ಒಂದೊಂದು ಗಿಡ ಕೂಡ ಒಂದೊಂದು ಔಷಧೀಯ ಗುಣಗಳನ್ನು ಹೊಂದಿರುತ್ತೆ. ಮಳೆಗಾಲದ ಶುರುವಿನಲ್ಲಿ ವಾತಾವರಣ ಚೇಂಜ್ ಆಗಿರುತ್ತೆ, ಹಾಗೆ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆ ಆಗಿರುತ್ತೆ. ನೆಗಡಿ, ಕೆಮ್ಮು, ಜ್ವರ ಮುಂತಾದ ಸಾಮಾನ್ಯ ಕಾಯಿಲೆಗಳು ಬಂದೇ ಬರುತ್ತವೆ. ಈ ರೀತಿ ಎಲ್ಲ ಸೊಪ್ಪುಗಳನ್ನು ಹಾಕಿ ಸಾರು ಮಾಡಿ ಊಟ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಬರುವ ಕಾಯಿಲೆಗಳಿಂದ ದೂರ ಇರಬಹುದು. ನಾನಿವತ್ತು ತಗೊಂಡಿರೋದು ದೊಡ್ಡಪತ್ರೆ, ನೆಲ್ಲಿ ಚಿಗುರು, ಹುಣಸೆ ಚಿಗುರು, ಹಾಗೆಯೇ ನೆಲನೆಲ್ಲಿ ಮತ್ತು ಇದು ಹೊಳೆ ದಾಸವಾಳದ ಚಿಗುರು, ಹಾಗೆಯೇ ಪೇರ್ಲೆ ಕುಡಿ, ನುಗ್ಗೆ ಮರದ ಎಳೆಯದಾದ ಚಿಗುರು, ಇದು ವಿಟಮಿನ್ ಸೊಪ್ಪು ಅಥವಾ ಚಕ್ರಮುನಿ ಎಲೆ, ನಾಚಿಕೆ ಮುಳ್ಳಿನ ಎಲೆ, ಚಿಗುರು, ಇದು ಎದಬದಿಗೆ ಮತ್ತು ಕರಿಬೇವಿನ ಸೊಪ್ಪು, ತಗಟೆ ಸೊಪ್ಪು, ಹಾಗೆ ಇದು ನೆಕ್ಕರಿಕೆ ಮತ್ತು ಇದು ಇನ್ಸುಲಿನ್ ಎಲೆ. ನಾನು ಇದಿಷ್ಟನ್ನು ತಗೊಂಡಿದ್ದೇನೆ. ಇನ್ನು ಸುಮಾರು ತರಹದ ಚಿಗುರೆಲೆಯನ್ನು ಹಾಕಬಹುದು. ಇವುಗಳನ್ನೆಲ್ಲ ಒಮ್ಮೆ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಹಾಗೆ ಒಂದು ಬಾಣಲೆ ತಗೊಳ್ಳಿ, ಒಂದೆರಡು ಚಮಚ ತುಪ್ಪ ಹಾಕಿ, ಅದಕ್ಕೆ ಒಂದು 7-8 ಕಾಳು ಮೆಣಸು, ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಹುರಿಬೇಕು. ಇದು ಸ್ವಲ್ಪ ಹುರಿದ ನಂತರ ಇದಕ್ಕೆ ನಾವು ತೊಳೆದಿಟ್ಟುಕೊಂಡ ಸೊಪ್ಪನ್ನು ಹಾಕಬೇಕು. ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದು ಬಹಳ ಬೇಗನೆ ಬಾಡಿ ಬಿಡುತ್ತದೆ. ನೋಡಿ, ಇಷ್ಟಾದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ನಾವು ಎಷ್ಟು ಜನರಿಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ತೆಂಗಿನ ತುರಿ ಹಾಕಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಡಿ. ಹಾಗೆ ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು ಈ ರೀತಿ. ಇದನ್ನು ಮತ್ತೆ ಅದೇ ಬಾಣಲೆಗೆ ಹಾಕಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಬೇಕು. ತುಂಬ ತೆಳುಗು ಬೇಡ, ತುಂಬ ದಪ್ಪನೂ ಬೇಡ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಬಿಸಿ ಮಾಡಬೇಕು. ಸಣ್ಣ ಉರಿನಲ್ಲಿ ಬಿಸಿ ಮಾಡಿ. ಹಾಗೆ ಇದು ಚೆನ್ನಾಗಿ ಕುದೀತಾ ಬರುವಾಗ ಇದಕ್ಕೆ ನಾವು ಕಡಿದಿಟ್ಟುಕೊಂಡ ಮಜ್ಜಿಗೆ ಹಾಕ್ಕೋಬೇಕು. ಮಜ್ಜಿಗೆ ತೀರಾ ಹುಳಿ ಇರಬಾರ್ದು. ಮಜ್ಜಿಗೆ ಹಾಕಿದ್ಮೇಲೆ ಗ್ಯಾಸ್ ಬಂದ್ ಮಾಡಬೇಕು, ಮತ್ತೆ ಕುದಿಸಬಾರ್ದು. ರುಚಿಕರವಾದ ಸಾರು ರೆಡಿಯಾಯಿತು. ಊಟದ ಮೊದಲ ಅನ್ನಕ್ಕೆ ಈ ರೀತಿ ಬಿಸಿ ಬಿಸಿ ಸಾರು ಹಾಕಿ ಊಟ ಮಾಡಬೇಕು. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಧನ್ಯವಾದಗಳು.